Good morning friends. ಇವತ್ತು ನಾವು ಮತ್ತೊಮ್ಮೆ ಪ್ರೆಸೆಂಟು ಪರ್ಫೆಕ್ಟು ಟೆನ್ಸನ್ನು ತಿಳಿಯೋಣ. ಅಂದರೆ ಈಗಷ್ಟೇ ಅಥವಾ ಯಾವಾಗಲೋ ನಡೆದ ಸಂಗತಿಯನ್ನು ಅಥವಾ ಕ್ರಿಯೆಯನ್ನು ಅಥವಾ ಕಾರ್ಯವನ್ನು ಹೇಳಲಿಕ್ಕೆ ನಾವು ಪ್ರೆಸೆಂಟು ಪರ್ಫೆಕ್ಟು ಟೆನ್ಸನ್ನು ಹೇಳಬೇಕಾಗುತ್ತೆ. ಆದರೆ ನಾವು ಸಿಂಪಲ್ಲು ಪಾಸ್ಟ್ ಟೆನ್ಸು ಅಂದರೆ ಈಗಷ್ಟೇ ಮುಗಿದ ಕೆಲಸ ಅಥವಾ ಕಾರ್ಯ ಅಥವಾ ಕ್ರಿಯೆಯನ್ನು ಹೇಳಲಿಕ್ಕೆ ನಾವು SPTನ ಉಪಯೋಗ ಮಾಡಬೇಕಾಗುತ್ತೆ. SPT ಅಂದರೆ ನಿರ್ದಿಷ್ಟ ಸಮಯದಲ್ಲಿ ನಡೆದ ಕಾರ್ಯ ಅಥವಾ ಕೆಲಸ ಅಂತಾಗುತ್ತೆ. PPT ಅಂದರೆ ಅನಿರ್ದಿಷ್ಟ ಸಮಯದಲ್ಲಿ ನಡೆದಂಥ ಕಾರ್ಯ, ಕೆಲಸ ಅಥವಾ ಚಟುವಟಿಕೆಯನ್ನು ಹೇಳಬೇಕಾಗುತ್ತೆ. ಇಂದು ನಾನು ಸ್ವಲ್ಪ ಬೇರೆ ಹೇಳ್ತಾ ಇದ್ದೀನಿ, ಜಸ್ಟ್ ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಇಲ್ಲಿ ನಾನು ಅಂಡರ್ಲೈನ್ ಅಂದರೆ ಕೆಳಗಡೆ ಲೈನ್ ಹಾಕಿದ್ದಕ್ಕೆ ಹೇಳಬೇಕು, ಅಂಡರ್ಲೈನ್ ಅಂತ ಹೇಳ್ತಾ ಇದ್ದೀನಿ. ಅಂಡರ್ಲೈನ್ಡು ಕ್ರಿಯಾಪದಗಳನ್ನು ಗಮನಿಸಿ ಅಂತ ಹೇಳ್ತಾ ಇದ್ದೀನಿ. ಅವುಗಳನ್ನ ನೋಡಿದ್ರೆ ನಿಮಗೆ ಯಾವ ಟೆನ್ಸು ಅಂತ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ನಿಮಗೆ ಗೊತ್ತಾಗದಿದ್ರೂ ಪರವಾಗಿಲ್ಲ, ನಾನು ಕೊನೆಯಲ್ಲಿ ಹೇಳ್ತಾ ಇದ್ದೀನಿ. ಅಂದರೆ ಪ್ರತಿ ವಾಕ್ಯದ ಕೊನೆಗೆ ನಾನು ತೋರಿಸ್ತಿ ಹೇಳಿದ್ದೀನಿ, ನೋಡ್ತೀರಿ ಆಮೇಲೆ. ಫಸ್ಟು ಸೆಂಟೆನ್ಸು ಹೇಳ್ತಾ ಇದೆ, "We had cut a tree." ಅಂದರೆ ಅರ್ಥ ಕನ್ನಡದಲ್ಲಿ ನಾವು ಮರವನ್ನು ಕತ್ತರಿಸಿದೆ ಅಂತಾಗುತ್ತೆ. ಹ್ಯಾಡ್ ಬಂದರೆ ಅದು ಪಾಸ್ಟ್, ಸಾಮಾನ್ಯವಾಗಿ PPT ಅಂತಾಗುತ್ತೆ. ಅಂದರೆ ಪ್ರೆಸೆಂಟು ಪರ್ಫೆಕ್ಟು ಟೆನ್ಸ್ ಆಗುತ್ತೆ. ನೋಡ್ಕೊಳ್ಳಿ, ಹೇಳಿದಾಗಲೇ. Next sentence is that they come here now. ಅಂದರೆ ಇದರ ಅರ್ಥ ಅವರು ಈಗ ಬಂದರು. ಈಗ ಬಂದರು ಅಂದರೆ ಏನು? ಪ್ರೆಸೆಂಟು ಟೆನ್ಸ್ ಆಗುತ್ತೆ. Third sentence is that we played cricket. ಅಂದರೆ ಇದರ ಕನ್ನಡದ ಅರ್ಥ ನಾವು ಕ್ರಿಕೆಟ್ ಆಡಿದೆವು ಅಂತ ಆಗುತ್ತೆ. ಇದು ಯಾವ ಕಾಲ ಅಂತ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಗೊತ್ತಾಗದಿದ್ರೆ ನೋಡ್ಕೊಳ್ಳಿ, ಸಿಂಪಲ್ಲು ಪಾಸ್ಟು ಟೆನ್ಸ್ ಆಗುತ್ತೆ. ಅಂದರೆ ಇಲ್ಲಿ ಕ್ರಿಯೆ ಮುಗಿದಾಗಿದೆ, ಅಂದರೆ ಕ್ರಿಕೆಟು ಆಡಿ ಆಗಿದೆ ಅಂತ ಹೇಳಲಿಕ್ಕೆ ಸಿಂಪಲ್ಲು ಪಾಸ್ಟ್ ಟೆನ್ಸ್ ಅನ್ಬೋದು ಅಥವಾ ಪಾಸ್ಟ್ ಟೆನ್ಸ್ ಬರುತ್ತೆ, ಎರಡು ಕರೆಕ್ಟ್ ಆಗುತ್ತೆ. Fourth sentence is that I have played tennis. ಅಂದರೆ ನಾನು ಟೆನ್ನಿಸು ಆಡಿದಂತಾಗುತ್ತೆ. ಇಲ್ಲಿ ಕನ್ನಡದಲ್ಲಿ ಟೈಪ್ ಮಾಡುವಾಗ ಕ್ರಿಕೆಟ್ ಅಂತಾಗಿದೆ, ತಪ್ಪಾಗಿದೆ, ಕ್ಷಮಿಸಿ. ಅದು I have played tennis ಅಂದರೆ ನಾನು ಟೆನ್ನಿಸು ಆಡಿದಂತಾಗುತ್ತೆ. ಹ್ಯಾವ್ ಬಂದಾಗ ಆಬ್ವಿಯಸ್ಲಿ ಅದು PPT ಆಗುತ್ತೆ, ಅಂದರೆ ಪ್ರೆಸೆಂಟು ಪರ್ಫೆಕ್ಟ್ ಟೆನ್ಸ್ ಆಗುತ್ತೆ. ಜೊತೆಗೆ ವರ್ಬು ಇದು ಪಾಸ್ಟು ಪಾರ್ಟಿಸಿಪಲ್ ಆಗುತ್ತೆ, ನೋಡ್ಕೊಳ್ಳಿ. Fifth sentence is that he came yesterday. ಅಂದರೆ ಅರ್ಥ ಅವನು ನಿನ್ನೆ ಬಂದ ಅಂತ ಹೇಳಲಿಕ್ಕೆ ನಾವು ಹೇಳ್ಬೋದು ಪಾಸ್ಟ್ ಟೆನ್ಸ್ ಅಂತ ಹೇಳೋಕ್ಕಾಗುತ್ತೆ ಅಥವಾ ಸಿಂಪಲ್ಲು ಪಾಸ್ಟ್ ಟೆನ್ಸು ಅಂದರೆ ಕರೆಕ್ಟ್ ಆಗುತ್ತೆ. ಅಂದರೆ ಇದಕ್ಕೆ ನಾವು SPT ಅನ್ಬೋದು.
Seventh sentence is that we come here every day. ಅಂದರೆ ನಾವು ಪ್ರತಿದಿನ ಬರುತ್ತೇವೆ ಅಂತ ಹೇಳಲಿಕ್ಕಾಗುತ್ತೆ. ಅಂದರೆ ಇದು ಪ್ರೆಸೆಂಟ್ ಟೆನ್ಸ್ ಆಗುತ್ತೆ ಅಥವಾ ಸಿಂಪಲ್ಲು ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. Eighth sentence is that we cut wood yesterday. ಅಂದರೆ ನಾವು ನಿನ್ನೆ ಕಟ್ಟಿಗೆಯನ್ನು ಕಡಿದೆವು ಅಂತಾಗುತ್ತೆ. ಇಲ್ಲಿ ವುಡ್ಡು ಅಂದರೆ ಕಟ್ಟಿಗೆ ಅಂತ ಆಗುತ್ತೆ, ಎಸ್ಟರ್ಡೇ ಅಂದರೆ ನಿನ್ನೆ ಅಂತ ಆಗುತ್ತೆ. ಕಟ್ ಅಂದರೆ ಕಡಿದೆವು ಅನ್ಬೋದು, ಕಡಿಯಿತು ಅನ್ಬೋದು, ಕಡಿದೆನು ಅನ್ಬೋದು, ಕಡಿದಳು ಅಂತ ಆಗುತ್ತೆ. ನಿನ್ನೆ ಅಂದಾಗ ಅದು ಡೆಫಿನೆಟಾಗಿ ಪಾಸ್ಟ್ ಟೆನ್ಸ್ ಆಗುತ್ತೆ ಅಥವಾ ಸಿಂಪಲ್ಲು ಪಾಸ್ಟ್ ಟೆನ್ಸ್ ಆಗುತ್ತೆ. ಎರಡು ಕೂಡ ಕರೆಕ್ಟ್ ಆಗಿದೆ. Ninth sentence is that we have just cut wood. ಅಂದರೆ ನಾವು ಕಟ್ಟಿಗೆಯನ್ನು ಈಗ ಕಡಿದೆವು ಅಂತಾಗುತ್ತೆ. ಅಂದರೆ ಏನಾಗುತ್ತೆ ಅದು ಸಿಂಪಲ್ಲು, ಸಾರಿ, ಇದು ಪಾಸ್ಟು ಪರ್ಫೆಕ್ಟು ಟೆನ್ಸ್ ಆಗುತ್ತೆ. Of course we have some examples by next slides. ಮೊದಲನೇ ಸೆಂಟೆನ್ಸು ನಾನು ಎ ಅಂತ ರೀಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಅಂದರೆ ಇಲ್ಲಿ ಅರ್ಥ ಎ ಎನ್ನುವ ನಂಬರ್ನಲ್ಲಿ ನಾನು ಹೇಳ್ತಾ ಇದ್ದೀನಿ, ನಾನು ಊಟ ಮಾಡಿದೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಮೂರು ಪ್ರಕಾರದ ಸೆಂಟೆನ್ಸನ್ನು ಕ್ರಿಯೇಟ್ ಮಾಡಿದ್ದೀನಿ. ಅಂದರೆ ಬೇರೆ ಬೇರೆ ಟೆನ್ಸಸ್ಸು ಅಥವಾ ಬೇರೆ ಬೇರೆ ಕಾಲಗಳಲ್ಲಿ ಹೇಳಲಿಕ್ಕೆ ನಿಮಗಾಗಿ ಪ್ರಿಪೇರ್ ಮಾಡಿದ್ದೀನಿ, ತೋರಿಸ್ತಾ ಇದ್ದೀನಿ. First sentence is that I had my meal ಅಂದರೆ SPT simple past tense ಆಗುತ್ತೆ. ಅದೇ ವಾಕ್ಯವನ್ನು ನಾವು ಪ್ರೆಸೆಂಟು ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ I have had my meal ಅಂತಾಗುತ್ತೆ. ಅಂದರೆ ಅರ್ಥ ನಾನು ಊಟ ಮಾಡಿದಂತಾಗುತ್ತೆ. ಹಾಗೆ ಥರ್ಡು ಸೆಂಟೆನ್ಸಲ್ಲಿ ಹೇಳ್ಬೇಕಾದ್ರೆ ಹ್ಯಾಡ್ ಹ್ಯಾಡು my meal ಅಂತಾಗುತ್ತೆ. ಅರ್ಥ ನಾನು ಊಟ ಮಾಡಿದಂತಾಗುತ್ತೆ. ಇಲ್ಲಿ ಹ್ಯಾಡು ಹ್ಯಾಡ್ ಮತ್ತೆ ಮತ್ತೆ ಬಂದಿದೆ. ಇದು ಪ್ರೆಸೆಂಟು ಸಾರಿ ಪಾಸ್ಟು ಪರ್ಫೆಕ್ಟ್ ಅಂತ ಆಗುತ್ತೆ. ಸೆಕೆಂಡು ಸೆಂಟೆನ್ಸು ಇರೋದು ಪ್ರೆಸೆಂಟು ಪರ್ಫೆಕ್ಟ್ ಆಗುತ್ತೆ. ಥರ್ಡ್ ಸೆಂಟೆನ್ಸಲ್ಲಿ ಹ್ಯಾಡು ಹ್ಯಾಡ್ my meal ಅಂದರೆ ಪಾಸ್ಟು ಪರ್ಫೆಕ್ಟು ಟೆನ್ಸ್ ಆಗುತ್ತೆ. ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಅಲ್ಟಿಮೇಟ್ಲಿ ಮೂರಕ್ಕೆ ಒಂದೇ ಕನ್ನಡದ ವಾಕ್ಯ, ಅದು ನಾನು ಊಟ ಮಾಡಿದೆ ಅಂತಾಗುತ್ತೆ. ಹಾಗೆ ಮುಂದುವರೆದು ನಂಬರು ಅಥವಾ ಬಿ ನಂಬರಿಂದ ಹೇಳ್ತಾ ಇದ್ದೀನಿ. ಅವನು ಸ್ನಾನ ಮಾಡಿದ ಅನ್ನಲಿಕ್ಕೆ SPT ಹೇಳ್ಬೇಕಾದ್ರೆ he had his bath, ಅದು ನಂಬರ್ 1 ಆಗುತ್ತೆ. ಇದು ಸಿಂಪಲ್ಲು ಪಾಸ್ಟ್ ಟೆನ್ಸ್ ಆಗುತ್ತೆ. ಅದನ್ನೇ ನಾನು ಸೆಕೆಂಡ್ ಟೈಪಲ್ಲಿ ಹೇಳ್ತಾ ಇದ್ದೀನಿ, ಅಂದರೆ ಪ್ರೆಸೆಂಟು ಪರ್ಫೆಕ್ಟು ಟೆನ್ಸ್ ಹೇಳ್ತಾ ಇದ್ದೀನಿ. He has it had bath, he has had bath ಅಂದರೆ ಇದು ಪ್ರೆಸೆಂಟು ಪರ್ಫೆಕ್ಟು ಟೆನ್ಸ್ ಆಗುತ್ತೆ. ಮುಂದುವರೆದು Present sorry past perfect tense ಹೇಳ್ಬೇಕಾದ್ರೆ he had had his bath ಅಂತಾಗುತ್ತೆ. ಅಂದರೆ ಅರ್ಥ ಅವನು ಸ್ನಾನ ಮಾಡಿದಂತಾಗುತ್ತೆ. ನಿಮಗೆ ಮೋಸ್ಟ್ಲಿ ಕನ್ಫ್ಯೂಸ್ ಆಗ್ತಿರ್ಬೋದು, ಏನಿದು ಹ್ಯಾಡು ಹ್ಯಾಡ್ ಹೇಳ್ತಾ ಇದ್ದಾರೆ, ಹ್ಯಾಸ್ ಹೇಳ್ತಾ ಇದ್ದಾರೆ ಅಂತ ಡೌಟ್ ಬರ್ತಾಯಿದೆ. ಆದ್ದರಿಂದ ನಾನು ಎಕ್ಸ್ಪ್ಲನೇಷನ್ ಅಂದರೆ ವಿಸ್ತರಣೆ ವಿವರಣೆ ಕೊಡ್ತಾ ಇದ್ದೀನಿ. ಎಕ್ಸ್ಪ್ಲನೇಷನ್ನ ಅಥವಾ ವಿವರಣೆಯನ್ನು ಮುಂದೆ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಂಬರು ಎ ಯಲ್ಲಿ ಮೊದಲನೇ ವಾಕ್ಯದಲ್ಲಿ ಹ್ಯಾಡ್ ಅಂತ ಇದೆ ಗೊತ್ತಾ? ಹ್ಯಾಡು ಅಂದರೆ ಅರ್ಥ ಕನ್ನಡದಲ್ಲಿ. ಇಲ್ಲಿ ನಂಬರ್ 1 ಇರೋದು ಎ ಹ್ಯಾಡು ಎನ್ನುವ ಪದದಲ್ಲಿ ಅದಕ್ಕೆ ಆ್ಯಕ್ಚುಲಿ ಅರ್ಥ ಬರೋದು ಏಟ್. ಏಟ್ ಅಂದರೆ ಅರ್ಥ ಕನ್ನಡದಲ್ಲಿ ತಿಂದಂತಾಗುತ್ತೆ. ಏಟು ಅಂದರೆ ತಿಂದಾಯಿತು ಅನ್ಬೋದು ಅಥವಾ ತಿಂದೆ ಅನ್ಬೋದು. ಇಲ್ಲಿ ಮೊದಲನೇ ವಾಕ್ಯದಲ್ಲಿ ಹೇಳ್ತಾ ಇದ್ದೀನಿ ಹ್ಯಾಡು ಮೈ ಮೀಲ್ ಅಂದರೆ ನನ್ನ ಊಟ ಆಯಿತು ಅಂತಾಗುತ್ತೆ ಅಥವಾ ನನ್ನ ಊಟ ತಿಂದಾಯಿತು ಅಂತಾಗುತ್ತೆ. ಹಾಗೆ ಮುಂದುವರೆದು ಎರಡನೇ ಮತ್ತು ಮೂರನೇ ವಾಕ್ಯದಲ್ಲಿ ಹ್ಯಾಡ್ಗೆ ಈಟನ್ ಅಂತಾಗುತ್ತೆ. ಈಟನ್ ಅಂದರೆ ತಿನ್ನಲ್ಪಟ್ಟಂತಾಗುತ್ತೆ. ಇಲ್ಲಿ ಹ್ಯಾಡು ಮೈ ಮೀಲ್ ಅಂದರೆ ನನ್ನ ಊಟ ಆಯ್ತು ಅಂತಾಗುತ್ತೆ. ಎರಡನೇ ವಾಕ್ಯದಲ್ಲಿ ಹೇಳ್ಬೇಕಾದ್ರೆ ಅಂದರೆ ಸೆಕೆಂಡ್ ಸೆಂಟೆನ್ಸ್ ಹೇಳ್ಬೇಕಾದ್ರೆ ತಿನ್ನಲ್ಪಟ್ಟಂತಾಗುತ್ತೆ. ಸೆಕೆಂಡು ಆ್ಯಂಡ್ ಥರ್ಡು ಸೆಂಟೆನ್ಸಲ್ಲಿ ಹೇಳ್ಬೇಕಾದ್ರೆ ಹ್ಯಾಡ್ ಅಂದಾಗ ಹ್ಯಾವ್ ಅಂದಾಗ ತಿನ್ನಲ್ಪಟ್ಟಿದ್ದಂತಾಗುತ್ತೆ. ಮತ್ತೊಮ್ಮೆ ನೋಡ್ಕೊಳ್ಳಿ, ಹ್ಯಾಡು ಹ್ಯಾಡು ಅಂದಾಗ ತಿನ್ನಲ್ಪಟ್ಟಿತು ಅಂತ ಅರ್ಥ ಕನ್ನಡದಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದು ಪ್ರೆಸೆಂಟು ಪರ್ಫೆಕ್ಟ್ ಟೆನ್ಸಲ್ಲಿದೆ, ಹಾಗೆ ಪಾಸ್ಟು ಪರ್ಫೆಕ್ಟ್ ಟೆನ್ಸಲ್ಲಿದೆ, ನೋಡ್ಕೊಳ್ಳಿ. ಹಾಗೆಯೇ ಮುಂದುವರೆದು ಬಿ ನಂಬರ್ ಬಿ ಇಲ್ಲಿರುವ ಮೊದಲನೇ ವಾಕ್ಯದಲ್ಲಿ ಹ್ಯಾಡ್ಗೆ ಟುಕ್ ಅನ್ನೋ ಅರ್ಥ ಬರುತ್ತೆ, ಅಂದರೆ ಟುಕ್ ಅಂದರೆ ತೆಗೆದುಕೊಂಡಂತಾಗುತ್ತೆ. ಮೊದಲನೇ ವಾಕ್ಯದಲ್ಲಿ ಈ ಹ್ಯಾಡು is Baat ಅಂದರೆ ಅವನು ಸ್ನಾನವನ್ನು ತೆಗೆದುಕೊಂಡ ಅನ್ಬೋದು ಅಥವಾ ಸ್ನಾನ ಮಾಡಿದ ಅಂತ ಅನ್ಬೋದು. ಮುಂದುವರೆದು ಎರಡನೇ ಮತ್ತು ಮೂರನೇ ವಾಕ್ಯದಲ್ಲಿ ಹ್ಯಾಡ್ಗೆ ತೆಗೆದುಕೊಳ್ಳಲ್ಪಟ್ಟಿದಂಥ ಅರ್ಥ ಬರುತ್ತೆ. ಅದನ್ನೇ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಸೆಕೆಂಡ್ ಒನ್ ಇದು he had sorry he has had bath present perfect tense ಇದೆ. Third one he had had his bath ಅಂತಿದೆ, ಅಂದರೆ ಇದು ತೆಗೆದುಕೊಳ್ಳಲ್ಪಟ್ಟಂತಾಗುತ್ತೆ ಅಥವಾ ಮಾಡಲ್ಪಟ್ಟಂತಾಗುತ್ತೆ, ಅಂದರೆ ಅವನು ಸ್ನಾನ ಮಾಡಲ್ಪಟ್ಟಂತಾಗುತ್ತೆ. ನಾನು ನಂಬರು ಫಿಫ್ತು ಬಗ್ಗೆ ಒಂದಿಷ್ಟು ವಿಸ್ತರಣೆಯಾಗಿ ವಿವರಣೆಯಾಗಿ ಹೇಳಿದ್ದೀನಿ ನಿನ್ನೆ. ಇವತ್ತು ಸಿಕ್ಸ್ತ್ ಒನ್ನು ಅದು ಏನು ಊಟ ಮಾಡಿದೆಯಾ ಅಂತ ಕ್ವಶನ್ ಕೇಳಿದಾಗ ಅದಕ್ಕೆ ಹೇಳಬೇಕು have you had your meal ಅಂತಾಗುತ್ತೆ. ಇದು ನಾನು ಹೇಳಿದ್ದೆ I, we, you, they ಬಂದಾಗ ಹ್ಯಾವ್ ಬರುತ್ತೆ. ಆದ್ದರಿಂದ ಮೊದಲಿಗೆ ಹ್ಯಾಸ್ ವರ್ಬ್ ಬಂದಿದೆ, ಅದೇ have verb ಇದೆ. ಆದರೆ ನೀವು ನೋಡ್ಕೊಳ್ಳಿ, ಅವನು ಸ್ನಾನ ಮಾಡಿದ್ದಾರಾ ಅಂತ ಕೇಳಲಿಕ್ಕೆ has he had his bath ಅಂತಾಗುತ್ತೆ. ಅಂದರೆ ಕನ್ನಡದಲ್ಲಿ ಕೇಳಿದ್ರೆ ಅವನು ತನ್ನ ಸ್ನಾನ ಮಾಡಿದ ಅಂತಾಗುತ್ತೆ. ಮುಂದುವರೆದು ನೀನು ಕೊಪ್ಪಳಕ್ಕೆ ಹೋಗಿದ್ದೀಯಾ ಅಂತ ಕೇಳಲಿಕ್ಕೆ have you gone to Koppal ಅಂತಾಗುತ್ತೆ.
ಸ್ವಲ್ಪ ಮನೆಯವ್ರಿಗೆ ಚೆನ್ನಾಗಿರೋ ಮನೆ ಚಲೋ ಇದಾವೆ.
ಇಲ್ಲಿ ಪ್ರಾರಂಭದಲ್ಲಿ ಹ್ಯಾವ್ ಬಂದಿದೆ. ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ, I, we, you, they ಇದ್ದಾಗ ಹ್ಯಾವು ಬರಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ನೀನು ಅಥವಾ ನೀವು ಕೊಪ್ಪಳಕ್ಕೆ ಹೋಗಿ ಬಂದೀಯಾ ಅಥವಾ ಹೋಗಿ ಬಂದಿರಾ ಅಂತ ಕೇಳೋದಕ್ಕೆ ಹೇಳಬೇಕು "Have you been to Koppal" ಅಂತಾಗುತ್ತೆ ಅಥವಾ ಕೊಪ್ಪಳ ಅಂತಾಗುತ್ತೆ. ಇಲ್ಲಿ ಬೀನ್ ಅಂದರೆ ಹೋಗಿ ಬರುವುದು ಅಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಂಡೇ ಸಿಗೋಣ. ಅಂದರೆ ಇವತ್ತು ಫ್ರೈಡೇ, ಸ್ಯಾಟರ್ಡೇ ವಿಶೇಷ ಡಿಸ್ಕಸ್ ಮಾಡೋಣ, ವಿಶೇಷವಾಗಿ ಡಿಸ್ಕಸ್ ಮಾಡೋಣ. ಸಂಡೇ ಗ್ರಾಮರ್ ಇರುತ್ತೆ, ಅಂದರೆ Kannada grammar, English grammar ಇರುತ್ತೆ. ಸಂಡೇ ನಾನು ಬ್ಯುಸಿ ಇರ್ತೀನಿ. ಮಂಡೇ ಬೆಳಗ್ಗೆ ಸಿಗೋಣ. ಅಂದರೆ ಮಂಡೇ ಮಾರ್ನಿಂಗು ಅಥವಾ ಮಂಡೇ ಬೆಳಗ್ಗೆ ಸಿಗ್ತೀನಿ. ಆಗ ಇಂಗ್ಲೀಷಲ್ಲಿರುವ ಪ್ರೆಸೆಂಟು ಪ್ರೋಗ್ರೆಸಿವ್ ಟೆನ್ಸ್ ಬಗ್ಗೆ ತಿಳ್ಕೊಳ್ಳೋಣ, ಕಲಿಯೋಣ ಮತ್ತು ತಿಳಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾಗಲೇ ಡೋಂಟ್ ಅಂತಾರೆ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word, thank you very much.